ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟ, ಕೊಚ್ಚಿ ಹೋದ ಬದುಕು, ಹತ್ತಾರು ಕಾರ್ಮಿಕರು ನಾಪತ್ತೆ, ಜನಜೀವನ ಅಸ್ತವ್ಯಸ್ತ. ಹಿಮಾಚಲ ಪ್ರದೇಶದಲ್ಲಿ ಬುಧವಾರ ಸುರಿದ ಭಾರೀ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದ್ದು, ರಾಜ್ಯದ ಹಲವು ಸ್ಥಳಗಳಲ್ಲಿ ಮೇಘಸ್ಫೋಟ ಸಂಭವಿಸಿ ಜನರ ಬದುಕು ಸರ್ವನಾಶವಾಗಿದೆ. ಮೇಘಸ್ಫೋಟದ ನಂತರ ಕುಲುವಿನ ಮಣಿಕರನ್ ಕಣಿವೆಯಲ್ಲಿ ಬ್ರಹ್ಮ ಗಂಗಾ ಚರಂಡಿ ಉಕ್ಕಿ ಹರಿಯುತ್ತಿದೆ. ಇದಲ್ಲದೆ ಬಂಜಾರ್ನ ಸೈಂಜ್ ಕಣಿವೆಯಲ್ಲಿ ಜಿಭಿ ಮತ್ತು ಜೀವಾ ಟ್ರೈನ್ನಲ್ಲಿ ಮೋಡದ ಸ್ಫೋಟ ವರದಿಯಾಗಿದೆ. ಬೃಹತ್ತಾದ ಡ್ರೈನ್ ಮತ್ತು ಗಾಡ್ಸಾ ಕಣಿವೆಯ ತೇಲಾದಲ್ಲಿ ಮೆಗಾ ಸ್ಫೋಟಕವಾಗಿದೆ. ಸೈಂಜ್ ಕಣಿವೆಯ ಜೀವಾ ನೆಲೆಯಲ್ಲಿ ಮೆಗಾ ಸ್ಫೋಟ ಸಂಭವಿಸಿ ನಿರ್ಮಿಸಲಾದ ಕಲ್ವರ್ಟ್ ಕೊಚ್ಚಿ ಹೋಯಿತು. ಈ ಪ್ರದೇಶದ ಹಲವಾರು ಹಳ್ಳಿಗಳಿಗೆ ಕಲ್ವರ್ಟ್ ಏಕೈಕ ಸಾರಿಗೆ ಸಾಧನವಾಗಿತ್ತು. ಬ್ರಹ್ಮ ಗಂಗಾ ನಾಲೆಯಲ್ಲಿ ಮೆಗಾ ಸ್ಫೋಟದಿಂದಾಗಿ ನೀರು ಮನೆಗಳಿಗೆ ಪ್ರವೇಶಿಸಿತು. ಜಿಲ್ಲಾಡಳಿತವು ಜಿಭಿ ಮತ್ತು ಬತಹದ್ ನಾಲೆಗಳಲ್ಲಿ ಕಂದಾಯ ಇಲಾಖೆಯ ತಂಡದೊಂದಿಗೆ ಪರಿಸ್ಥಿತಿಯನ್ನು ಅವಲೋಕಿಸುತ್ತಿದೆ. ಕುಲ್ಲು ಜಿಲ್ಲೆಯ ಹಲವೆಡೆ ಮೆಗಾಸ್ಫೋಟ ಮತ್ತು ಪ್ರವಾಹದ ಘಟನೆಗಳು ಸಂಭವಿಸಿ ಜೀವನಾಲ, ಶಿಲಾಘರ್ ಕಣಿವೆ, ಸ್ಟ್ರೋಗ್ಯಾಲರಿ ಮತ್ತು ಹೊರಂಗಡ್ ವಲಯದಲ್ಲಿ ಮೆಗಾಸ್ಫೋಟ ದೃಢಪಟ್ಟಿದೆ. ಟ್ರೆಂಚ್ ವೀರ್ ಮೆಗಾಸ್ಫೋಟದ ಅನುಭವವಾಗಿದ್ದು, ಗಣಸ ಕಣಿವೆಯ ಹರ್ಲಾ ನಾಲಾ, ಪಚಾನಾಲಾ ಮತ್ತು ಮಣಿಹಾರ್ ನಾಲಾದಲ್ಲಿ ಭಾರೀ ನೀರಿನ ಹರಿವು ದಾಖಲಾಗಿದೆ. ಇದರಿಂದಾಗಿ ಶಿಲಾಘರ್ ಪ್ರದೇಶದಲ್ಲಿ ಮೇಘಸ್ಫೋಟದ ಶಂಕೆ ಇದೆ. ಮನಾಲಿಯ ಅಟಲ್ ಸುರಂಗ ಮಾರ್ಗದಲ್ಲಿರುವ ಸ್ಟ್ರೋ ಗ್ಯಾಲರಿ ಬಳಿ ಹಠಾತ್ ಪ್ರವಾಹ ಸಂಭವಿಸಿದೆ. ಬಂಜಾರ್ ಉಪವಿಭಾಗದ ಹೊರಂಗರ್ ಪ್ರದೇಶದಲ್ಲಿ ಹಠಾತ್ ಪ್ರವಾಹದಿಂದಾಗಿ ಬಂಜಾರ್ ಬತಹಾರ್ ರಸ್ತೆಯಲ್ಲಿರುವ ಒಂದು ಸಣ್ಣ ಸೇತುವೆ ಮತ್ತು ಒಂದು ವಾಹನ ಕೊಚ್ಚಿ ಹೋಗಿವೆ. ಹೊರಂಗಡ್ ಪಟ್ವಾರ್ ಸರ್ಕಾರ್ ಚೆಹ್ನಿಯಲ್ಲಿರುವ ದನದ ಕೊಟ್ಟಿಗೆ ಸಂಪೂರ್ಣವಾಗಿ ಹಾನಿಗೊಳಗಾಗಿದೆ. ಹೊರಂಗಡ್ನಲ್ಲಿರುವ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ನೀರು ಮತ್ತು ಅವಶೇಷಗಳು ಪ್ರವೇಶಿಸಿವೆ ಎಂದು ಅವರು ಹೇಳಿದ್ದಾರೆ. ಇದಲ್ಲದೆ ಸೈನ್ಸ್ ಬಜಾರ್ ರಸ್ತೆಯಲ್ಲಿ ಒಂದು ಜೀಪ್ ಕೊಚ್ಚಿ ಹೋಗಿದೆ. ಅದೇ ರೀತಿ ಸಿಯೋನ್ ರಸ್ತೆಯಲ್ಲಿ ತಾತ್ಕಾಲಿಕ ಅಂಗಡಿಯೂ ಕೊಚ್ಚಿ ಹೋಗಿದೆ. ಸೈನ್ಸ್ ಕಣಿವೆಯ ರೈಲಾ ಬಿಹಾಲ್ ಪ್ರದೇಶದಲ್ಲಿ ಮೆಗಾಸ್ಫೋಟದಿಂದಾಗಿ 4 ಮನೆಗಳು ಹಾನಿಗೊಳಗಾಗಿವೆ. ಮೂವರು ಸಹ ಕೊಚ್ಚಿ ಹೋಗಿದ್ದಾರೆ. ಜಿಲ್ಲಾಡಳಿತವು ಸಂಪೂರ್ಣವಾಗಿ ಜಾಗರೂಕವಾಗಿದೆ ಮತ್ತು ಜಿಲ್ಲಾಡಳಿತದ ತಂಡಗಳು ಪರಿಹಾರ ಮತ್ತು ರಕ್ಷಣಾ ಕಾರ್ಯಾಚರಣೆಗೆ ಸಿದ್ಧವಾಗಿವೆ ಎಂದು ಕುಲ್ಲು ಜಿಲ್ಲಾಧಿಕಾರಿ ತೋರುಳ್ ಎಸ್ ರವೀಶ್ ಹೇಳಿದ್ದಾರೆ. ಅಗತ್ಯಕ್ಕೆ ಅನುಗುಣವಾಗಿ ಶೋಧ ಮತ್ತು ರಕ್ಷಣಾ ತಂಡಗಳನ್ನು ಪೀಡಿತ ಪ್ರದೇಶಗಳಿಗೆ ಕಳುಹಿಸಲಾಗುವುದು ಎಂದು ಅವರು ಹೇಳಿದರು. ಇದಲ್ಲದೆ ಜಿಲ್ಲೆಯಲ್ಲಿ ಈಗಾಗಲೇ ಎನ್ಡಿಆರ್ಎಫ್ ತಂಡವನ್ನು ನಿಯೋಜಿಸಲಾಗಿದೆ. ಜಿಲ್ಲಾಡಳಿತವು ಪರಿಸ್ಥಿತಿಯನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡುತ್ತಿದೆ ಮತ್ತು ಸಂತ್ರಸ್ತರಿಗೆ ಸಾಧ್ಯವಿರುವ ಎಲ್ಲಾ ಸಹಾಯವನ್ನು ಒದಗಿಸಲು ಸಂಪೂರ್ಣವಾಗಿ ಬದ್ಧವಾಗಿದೆ ಎಂದು ಅವರು ಹೇಳಿದರು. ಜೂನ್ 19ರಂದು ಹಿಮಾಚಲ ಪ್ರದೇಶಕ್ಕೆ ಮಾನ್ಸೂನ್ ಅಪ್ಪಳಿಸುತ್ತಿದ್ದಂತೆ ಭಾರತ ಹವಾಮಾನ ಇಲಾಖೆಯಿಂದ ಹಠಾತ್ ಪ್ರವಾಹದ ಬಗ್ಗೆ ಎಚ್ಚರಿಕೆ ನೀಡಲಾಯಿತು. ಇಂದು ಕುಲ್ಲುವಿನ 3 ಸ್ಥಳಗಳಿಗೆ ಮೆಗಾ ಸ್ಫೋಟಗಳು ವರದಿಯಾಗಿವೆ. ಆದಾಗ್ಯೂ ಯಾವುದೇ ಜೀವಹಾನಿ ಸಂಭವಿಸಿಲ್ಲ ಎಂದು ವಿಪತ್ತು ನಿರ್ವಹಣಾ ವಿಶೇಷ ಕಾರ್ಯದರ್ಶಿ ಡಿಸಿ ರಾಣಾ ಹೇಳಿದ್ದಾರೆ. ಪ್ರಸ್ತುತ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ರಾಜ್ಯ ಸರ್ಕಾರವು ಸಹಾಯವಾಣಿ ಸಂಖ್ಯೆಗಳನ್ನು ನೀಡಿದೆ. 1070 ಹೊರತುಪಡಿಸಿ ಜನರು ತುರ್ತು ಸಂದರ್ಭಗಳಲ್ಲಿ ಮುಖ್ಯಮಂತ್ರಿ ಸಹಾಯವಾಣಿಯನ್ನು ಸಹ ಸಂಪರ್ಕಿಸಬಹುದು. ಇದಲ್ಲದೆ ಜಿಲ್ಲಾ ಮಟ್ಟದಲ್ಲಿ ನಿಯಂತ್ರಣ ಕೊಠಡಿಗಳನ್ನು ಸ್ಥಾಪಿಸಲಾಗಿದೆ. ಸಚಿವಾಲಯದಲ್ಲಿ ಈಗಾಗಲೇ ಪ್ರತ್ಯೇಕ ನಿಯಂತ್ರಣ ಕೊಠಡಿಗಳನ್ನು ಸ್ಥಾಪಿಸಲಾಗಿದೆ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಎನ್ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.